ನೋಡುವ ಪ್ರೀತಿ, ನಾ ಈಗ ಹಂಗಾರ ನಿಮ್ಮ ಅವರ ಮನೆಗೆ ಹೋಗಿ ಬರ್ತೇನೇನ. ನೀವಿಬ್ರು ಹೊಂದಾಣಿಕೆ ಮಾಡ್ಕೊಂಡು ಹೆಂಗೆ ಮನಿ ತೂಗಿಸ್ಕೊಂಡು ಹೋಗಿರ್ ನೋಡು, ಅಷ್ಟು ನಿಮಗೆ ಚಲೋ ಆಕೈತಿ. ನಾ ಅಲ್ಲಿ ಹೋಗಿ ಬರೋದ್ರೊಳಗೆ ನೀವಿಬ್ರು ಹಿಂದೆ ಹೆಂಗಿದ್ರಲ್ಲ ಅದನ್ನ ಮರ್ತು ಮುಂದೆ ಚಂದಾಗಿರೋದು ಕಲೀರೇನ. ಹ್ಞೂ ರಜ್ಜಿ, ನೀವೇನು ಚಿಂತೆ ಮಾಡಬೇಡ್ರಿ, ನಾ ಹೊಂದ್ಕೊಂಡು ಹೋಕ್ಕೇನ್ರಿ. ಸೀತಾ, ನೀನು ಅಷ್ಟವ. ಪ್ರೀತಿಗ ಇನ್ನೂ ಸರಿಯಾಗಿ ಕೆಲಸ ಮಾಡಕ್ ಬರಂಗಿಲ್ಲ. ಆಕಿ ಏನಾರ ಒಂದಿಟ್ಟು ತಪ್ಪು ಮಾಡಿದ್ಲಂದ್ರೆ ಬೈಯಾಕದು ಹೋಗ್ಬೇಡ, ತಿಳಿಸಿ ಹೇಳು. ಹ್ಞೂ ರಜ್ಜಿ. ಆಮೇಲೆ ಪ್ರೀತಿ, ನೀನು ಅಷ್ಟವ, ನಿನಗೇನಾರ ಗೊತ್ತಾಗಿಲ್ಲ ಅಂದ್ರೆ ಆಕಿನ ಹತ್ರ ಕೇಳು. ಆಕಿ ನನ್ಕಿಂತ ಸಣ್ಣಕಿ, ನಾನು ಯಾಕೆ ಆಕಿನ ಹತ್ರ ಕೇಳಲಿ ಅನ್ನೋ ಭಾವನೆ ಇಟ್ಕೋಬೇಡ ಏನ. ಇಬ್ರು ಹೊಂದಾಣಿಕೆ ಮಾಡ್ಕೊಂಡು ಮನಿನ ಸರಿ ದೂಗಿಸ್ಕೊಂಡು ಹೋಗ್ರೇನವ. ಹ್ಞೂ ರೀ ಅಜ್ಜಿ. ಎಲ್ಲದಾಳಕಿ ನಿಮ್ಮ ಅತ್ತಿ? ಒಳಗೇನ ಮಾಡಕತ್ತಿರ್ಬೇಕ್ರಿ. ಶಾರದಾ, ಏ ಶಾರದಾ,
ಹೊಂಟಿರೇನ್ರಿ ಅತ್ತಿ? ಅಯ್ಯ, ಮಧ್ಯಾಹ್ನ ಉಂಡು ಹೋಗ್ಬೇಕ ಬ್ಯಾಡ್ರಿ?
ಇಲ್ವಾ, ಮತ್ತೆ ಅವ್ರ ಊರು ಹೋಗ್ಮುಟ್ಟತನ ಲೇಟ್ ಆದ್ರೆ ಏನು ಮಾಡ್ಲಿ? ಮುಂಜಾನೆ ಬಿಡೋಣ ಅಂತ ಹೇಳಿದ್ರಲ್ಲ ನಿಮ್ಮ ಬೀಗ್ರು, ಅವರು ತಯಾರದಾರ ಈಗ. ನೋಡಿಲ್ಲ, ಬ್ಯಾಗ್ ಎಲ್ಲ ತಂದಿಟ್ಟೇನಿ. ನಮ್ಮ ಸಲಾಗಿನ ಸ್ವಲ್ಪ ಹೊತ್ತ ಅನ್ನಕತ್ತಿದ್ರು ಅವ್ರೀಗ, ಮತ್ತೆ ಹೋಗ್ಬಿಡ್ತೇವ.
ಹೌದೇನ್ರಿ? ನಾನು ಹಂಗಾರ ಬಡ ಬಡ ಅಡ್ಗೆ ಮಾಡಿಟ್ರ ನೀವು ಉಂಡ ಹೋಗ್ಬಿಡ್ತೀರಿ ಅಂತಂದ್ ಹೇಳಿ ಅಡ್ಗೆಗೆಲ್ಲ ತಯಾರಿ ಮಾಡಾಕತ್ತಿದ್ದೆ. ಸೀತಾ ಬಂದು ಒಗ್ಗರಣೆ ಹಾಕೋಲ್ಯಾಕ ಅಂತ ಹೇಳಿ.
ಏನಿಲ್ಲ ನೋಡ್ ಶಾರಿ, ಇಬ್ರು ಸೊಸೆಂದ್ರು ಹೊಂದ್ಕೊಂಡು ಹೊಂಟಾರ. ನೀ ಹೆಂಗ ಅವ್ರನ್ನ ಇಟ್ಕೊಂತಿ ಅದ್ರ ಮೇಲೆ ನಿಮ್ಮ ಮನಿ ನಿಂತಿರ್ತೈತಿ. ಈಗ ಇಬ್ರು ಒಂದೇ ಥರ ನೋಡ್ಕೊ, ಒಬ್ರನ್ನ ಮ್ಯಾಲೆ ಏರ್ಸಿದೆ ಒಬ್ರನ್ನ ಕೆಳಗೆ ಎಳ್ಸಿದೆ ಮಾಡಕ್ ಹೋಗ್ಬೇಡ.
ಇಲ್ರಿ ಅತ್ತಿ, ಹಂಗೇನ್ ಮಾಡೋದಿಲ್ಲ ತಗೋರಿ.
ಅವ್ರು ಇವ್ರು ಯಾರು ಏನಾರ ಹೇಳಿದ್ರ ಅಂತೇಳಿ ಕೇಳಕ್ ಹೋಗ್ಬೇಡ. ನಾನೇನು ಅಷ್ಟಕ್ಕೂ ಭಾಳ ದಿವಸ ಹೋಗಂಗಿಲ್ಲ, ಒಂದ್ ವಾರ ಅಂದ್ರೆ ಒಂದ್ ವಾರ ಇದ್ದು ಹೊಳ್ಳಿ ಬಂದ ಬಿಡ್ತೇನೆ. ಆಮೇಲೆ ನಾವು ಹೇಳ್ದಂಗೆ ಏನೇನೈತೆ ನೋಡು, ಅದನ್ನೆಲ್ಲ ಪಾಲನೆ ಮಾಡ್ರಿ. ಮತ್ತೆ ನಾ ಆ ಕಡೆ ಹೋದ ಕೂಡಲೇ ಈ ಕಡೆ ನಿಮ್ದು ಹಳೆ ಬುದ್ಧಿನ ಚಾಲು ಮಾಡಕ್ ಹೋಗ್ಬೇಡ್ರಿ.
ಹೆಂಗ್ ಚಾಲು ಮಾಡ್ತಾರ ಬೇ ದೊಡ್ಡವ? ನಾ ಇಲ್ಲನ?
ನೀ ಅದಿ ಬಿಡಪ್ಪ, ಆದ್ರೂ ಹೇಳೋದು ಹೇಳ್ಬೇಕಲ್ಲ.
ಈಗೆಲ್ಲ ಬುದ್ಧಿ ಬಂದೆ ತಗೋ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನೀ ಆರಾಮಾಗಿ ಆರಾಮ್ ಸೇರ್ ಅವ್ರ ಮನೆಗೆ ಇದ್ ಬಾ. ನೋಡುವ ಶರವ, ಈ ಮನಿ ನಿನ್ ಮೇಲೆ ನಿಂತತಿ, ಇಬ್ರು ಚಂದ ನಡ್ಸ್ಕೋ ಏನ.
ಹಂಗಾಗ್ಲಿ ರೀ ಮಾವರ.
ಇನ್ನೂ ತಯಾರಾಗಿಲ್ಲ ವಿಜಿ ನೀನ?
ಯಾಕ ನಂಗೆ ಬರಕ ಮನ್ಸಾಗವಲ್ ಬಿಡ್ರಿ. ನೀವು ಮುಂಚೆನೆ ಹೇಳ್ಬೇಕ ಬೇಡ, ಆ ಗುಂಡಾನಿ ಅಜ್ಜಿ ಬರಕತ್ತಾಳ ಅಂತ ಹೇಳಿ.
ಓ, ಅವ್ರು ಬರಾಕತ್ತಾರ ಅಂತಂದೇಳಿ ಹೇಳಿದ್ರೆ ಏನ್ ಮಾಡ್ತಿದ್ದಿ?
ನಾ ಇಲ್ಲೇ ಇರ್ತಿದ್ದೆ, ಅಲ್ಲಿ ಬರ್ತಿದ್ದೆ ಇಲ್ಲ.
ಅವ್ರ ನೀ ಬರಾಕತ್ತೆ ಅನ್ನೋದಕ್ ಬರಾಕತ್ತಾರ ಬಾ. ನೀ ಇಲ್ಲಿದ್ರೆ ಇಲ್ಲಿ ಇರ್ತಿದ್ರು, ಅಲ್ಲಿ ಹೋದ್ರ ಅಲ್ಲಿ ಬರ್ತಾರ.
ಓ, ಹಂಗಾರೆ ನಾ ಎಲ್ಲಿ ಹೋಗಿದ್ರು ನಾನು ಹಿಂದ್ಗೂಟ ಬರ್ತಿತ್ತೇನ ಅದು ಮುದುಕಿ.
ಯಾಕ ಎಷ್ಟೊತ್ತು ಮಾಡಿದ್ರಲ್ಲವ ನಿಮ್ ಬೀಗ್ರ? ಬರ್ತಿರ್ಬೋದು ದೊಡ್ಡಪ್ಪ. ಅಂದ್ರ ಅವ್ರ ಹೆಂಡತಿದ ಅವು ಎಲ್ಲ ದವಾಖಾನೆ ನೀವು ಚೀಟಿ ಗಿಟಿ ಇಟ್ಕೋಬೇಕಲ್ಲ, ನೋಡಿ ಇಟ್ಕೊಳಕತ್ತಿರ್ಬೇಕು, ಅದಕ್ಕೆ ಹೊತ್ತಾಗತ್ತ ಏನ. ನೋಡ್ ವಿಜಿ, ಅವರು ನಮ್ಕಿಂತ ಹಿರಿಯರು, ಹಂಗೆಲ್ಲ ಮಾತಾಡಬಾರ್ದು. ಒಂದಿಟ್ಟು ಮರ್ಯಾದೆ ಕೊಟ್ಟು ಮಾತಾಡು.
ಮರ್ಯಾದೆ ತಗೊಳ್ಳೋ ಹಂಗಿದ್ದಿದ್ರ ನಾನು ಕೊಡ್ತಿದ್ದೆ, ಆದ್ರೆ ಆ ಮುದುಕಿ ಮರ್ಯಾದೆ ತಗೊಳ್ಳೋ ಅಷ್ಟು ಮಟ್ಟಕ್ಕೆ ಏನಿಲ್ಲ.
ನಡಿ ನಡಿ, ಸಾಕು. ನೀನ್ ಮಾತಾಡಕತ್ತಿದ್ ಕೇಳಿದ್ರ ನನಗ ಮೈಯೆಲ್ಲ ಉರಿತೈತಿ. ಸುಮ್ಮನೆ ಇಲ್ಲಿ ಹೊತ್ತು ಮಾಡ್ಬೇಡ. ನನಗೆ ಹೋದ್ ಕೂಡಲೇ ಮಧ್ಯಾಹ್ನ ಒಂದು ಮೀಟಿಂಗ್ ಐತಿ, ನಿನ್ ಸಲುವಾಗಿ ಎಲ್ಲ ಅರ್ಧಕ್ಕ ಬಿಟ್ಟು ಬಂದಿದ್ದೆ. ನಡಿ, ಹೆಂಗಿದ್ರು ಮನ್ಯಾಗ ಒಬ್ಬಕಿಗೆ ಇರಕ್ ಬೇಜಾರ್ ಅನ್ನಕತ್ತಿದ್ದಲ್ಲ, ಅದಕ್ಕ ಗುಂಡಾನಿ ಚಿಕ್ಕಮ್ಮನ ಅವ್ರ ಮನೆಯವ್ರನ್ನ ಕರ್ಕೊಂಡು ಹೊಂಟಿರೋದು.
ನಿಮ್ಗೆ ಏನು ಮಾಡ್ಬೇಕನ್ನೋದು ಗೊತ್ತಿಲ್ಲ. ಇರ್ಲಿ ಇರ್ಲಿ, ಮೊದಲು ಆ ಗುಂಡಾನಿ ಅಜ್ಜಿನ ಮನಿ ಬಿಟ್ಟು ಹೊರಗೆ ಹಾಕ್ತೇನೆ, ಆಮೇಲೆ ನಿಮ್ಮ ಕೈ ತಗೋತೇನೆ.
ನೋಡೋಣ ನೋಡೋಣ ತಗೋ, ಯಾರು ಯಾರನ್ನ ಕೈ ತಗೊಂತಾರ, ಯಾರು ಯಾರನ್ನ ಮನಿ ಬಿಟ್ಟು ಹೊರ ಕಳಿಸ್ತಾರ ಅಂತ ಹೇಳಿ.
ಏನು ನನ್ನನ್ನು ನೀವು ಮನಿ ಬಿಟ್ಟು ಹೊರಗೆ ಹಾಕ್ತೀರಾ?
ಯವ್ವ, ನಿನ್ ಜೋಡಿ ಜಗಳ ಮಾಡುವಷ್ಟು ಪೇಷನ್ಸ್ ನನಗಿಲ್ಲ. ಮನಿಗೆ ಹೋಗೋ ನಡಿ. ಬೇಕಂದ್ರ ಜಗಳ ಮಾಡಕ ಯಾರು ರೊಕ್ಕ ಕೊಟ್ಟು ಇಡಿಸ್ತಾನಂತ, ಅವ್ರ ಜೋಡಿ ಜಗಳ ಮಾಡ್ಕೊಂಡ್ ಕುಂದ್ರು. ಅದ್ ಬೇಡ, ಹರಿ ಬೇಡ, ಮಾತೆತ್ತಿದ್ರೆ ಜಗಳಕ್ಕೆ ಬರ್ತಾಳ.
ಯಪ್ಪ ಗೌಡಪ್ಪ, ಯಾಕ ಹೊತ್ತಾತ್ಪ, ಅವ್ರನ್ನ ಒಂದಿಟ್ಟು ಕರೆದು ಬಿಡು. ಮತ್ತೆ ಮಧ್ಯಾಹ್ನದ ಉಂಟು ಹೋಕಾರ ಅಂದ್ರೆ ಮತ್ತೆ ಹಂಗ ಮಾಡಕ್ ಬರ್ತೈತಿ. ನಂಗೆ ತಯಾರಾದ ಕೂಡಲೇ ಹೊಂಟ್ ನಿಂತು ಬಿಡ್ಬೇಕು ನೋಡಪ್ಪ. ತಯಾರಾಗಿ ಹಂಗ ಸುಮ್ಮನೆ ಖಾಲಿ ಕಟ್ಕೊಂತ್ರ ಮನ್ಸ ಸರಿ ಅನ್ಸೋಂಗಿಲ್ಲ. ಈ ಕಡೆ ಏನು ಕೆಲಸನೂ ಆಗೋಂಗಿಲ್ಲ, ಅಲ್ಲಿ ಹೋಗೋದು ಆಗಂಗಿಲ್ಲ.
ಹೌದಾ ದೊಡವ, ತಡಿ ಹಂಗಾರ ಕರೆದು ಬರ್ತೇನೆ. ಇಲ್ಲ ಏನಂತ ಹೇಳಿ ಕೇಳ್ಕೊಂಡಾರ ಬರ್ತೇನೆ. ಓ ಬೀಗ್ರ ನೀವ ಬಂದ್ರೇನ್ರಿ? ನಿಮ್ಮನ್ನ ನೋಡಕ್ ಬಂದಿದ್ದೆ ನೋಡ್ರಿ. ಯಾಕ ಇಷ್ಟೊತ್ತಾದ್ರೂ ಬರ್ಲಿಲ್ಲಲ್ಲ, ಅದಕ್ಕೆ ಏನಾತು, ಏನಾರ ಬೇಕಿತ್ತೇನ ಅಂತ ಕೇಳಕ್ ಬರಾಕತ್ತಿದ್ದೆ. ಏನಿಲ್ರಿ, ನಮ್ಮ ಮನ್ಯಾಗ ಕೆದಾಳಲ್ಲ, ಇನ್ನೂ ಬ್ಯಾಗ್ ಅದು ಹೊಂದಿಸ್ಕೊಂಡೇ ಇಲ್ರಿ, ಅದಕ್ಕೆ ಬಡ ಬಡ ಹೊಂದಿಸ್ಕೊಂತ ಹೇಳಿ ಬೈದು ಬಂದೇನ್ರಿ.
ಬೀಗ್ರ ಮಧ್ಯಾಹ್ನ ಉಂಡು ಬಿಡಕ್ ಬರ್ತಿತ್ತನ.
ಇಲ್ ಬಿಡ್ರಿ ಅಕ್ಕಾರ, ನಿನ್ನೆ ಸಂಜೆ ಮುಂದೆ ಹೋಗ್ತೇನೆ ಅಂದ್ರ ಮುಂಜಾನೆ ನಾಷ್ಟ ಮಾಡಿ ಹೋಗ್ರಿ ಅಂದ್ರ, ಈಗ ಮುಂಜಾನೆ ಹೊಂಟ್ ನಿಂತೇವಿ, ಮಧ್ಯಾಹ್ನ ಉಂಡ್ ಹೋಗ್ರಿ ಅಂತೀರಿ. ಮತ್ತೆ ಮಧ್ಯಾಹ್ನ ಉಂಡ್ ನಿಂತ್ರ ಸಂಜೆ ಆತು, ಇನ್ನ ಮುಂಜಾನೆ ಎದ್ದು ಹೋಗುವಂತ ತಗೋರಿ ಅಂತೀರಿ. ಹಾಗಾಗಿ ಸುಮ್ಮನೆ ಈಗ ಹೋಗ್ಬಿಡ್ತೀವಿ ತಗೋರಿ. ಮಧ್ಯಾಹ್ನ ಮೇಲೆ ಅನ್ಕೂಡ್ಲೆ ನನಗೂ ಅಷ್ಟು ಮನ್ಸಾಗಂಗಿಲ್ಲ. ಅದ್ರ ಬೇರೆ ಈಗ ಒಂದು ಮೀಟಿಂಗ್ ಐತಿ ಮಧ್ಯಾಹ್ನಂದು. ಆದ್ರೂ ನೋಡ್ರಿಪ್ಪ, ಮಧ್ಯಾಹ್ನ ಹೋಗಿದ್ರ ಆಕಿತ್ತೇನ.
ಹೌದಪ್ಪಾಜಿ, ಮಧ್ಯಾಹ್ನ ಹೋಗ್ಬಿಡ್ರಿ.
ನೀವೆಲ್ಲ ಇಷ್ಟು ಕೇಳ್ಕೊಳತ್ತೀರಿ, ಮಧ್ಯಾಹ್ನ ಹೋಗ್ಬೇಕು ಅನ್ಸಾತತಿ. ಮತ್ತಿನ್ನ ಮಧ್ಯಾಹ್ನ ಹೊಂಟ್ ನಿಂತ ಕೂಡ್ಲೆ ನಾಳೆ ಹೋಗ್ರಿ ಅಂತೀರ, ಬರೀ ಹಿಂಗ ಆಕೇತ್ವ. ನೀವೆಲ್ಲ ಇಷ್ಟ ಚಂದಾಗಿ ಮಾತಾಡೋದ್ ನೋಡಿದ್ರೆ ನನಗೂ ಇಲ್ಲೇ ಇರ್ಬೇಕು ಅನ್ಸಾಕತ್ ಬಿಟ್ಟೈತಿ. ಆದ್ರೆ ಏನ್ ಮಾಡೋದು, ಅಲ್ಲೂ ಅದಾವಲ್ಲ ನಮ್ ಕೆಲ್ಸ. ಓಕೆ, ನನ್ನ ಹೆಂಡತಿಗ ಎಲ್ಲಾ ಬುದ್ಧಿ ಬರ್ಲಿ, ಆಕಿ ಚಂದ ಬುದ್ಧಿ ಕಲ್ಸ್ಲಂದ್ರ ಮುಂದಿನ ಟಿಕಾಣಿ ಇಷ್ಟ್ರು ಅಲ್ಲೇ ನಮ್ಮ ಮನ್ಯಾಗ ಹೋಗ್ಬಿಡೋಣ. ಏನಂತೀರಿ ಗೌಡ್ರ? ಓ ಅದಕ್ಕೇನ್ರಿ ಬೀಗ್ರ, ಹಂಗಾಗ್ಲಿ ತಗೋರಿ. ಆಯ್ತು, ನಾವಿನ್ನ ಹೋಗ್ಬರ್ತೀವ್ರಿ. ಆಕಿ ಎಲ್ಲ ಕರ್ಕೊಂಡ್ ಬರ್ತೀನಿ ತಡ್ರಿ. ಇಲ್ಲಿಲ್ಲ, ನಾ ಏನಾರ ಕರ್ಯಾಕಂತ ಹೇಳಿ ಹೋದ್ರ ಮತ್ ನಾಟಕ ಚಾಲು ಮಾಡ್ತಾಳ. ಅವ ಪ್ರೀತಿ ಹೋಗುವ, ನಾಳೆ ಹೊರ ಕಾರ ಹತ್ರ ನಿಮ್ಮ ಮಮ್ಮಿನ ಕರ್ಕೊಂಬ, ನಾವೆಲ್ಲ ಮುಂದೆ ಹೋಗಿರ್ತೇವೆ.
ಹ್ಞೂ ಅಪ್ಪಾಜಿ.
ಅವರ ನಡೀರಿ, ನಾ ಬ್ಯಾಗ್ ತಗೋತೇನೆ. ಏ ಇರ್ಲಿ ತಗೋಪ, ನೀವು ಹೋಗಿರ್ ಮುಂದ, ನಾ ತಗೊಂಬರ್ತಾನಂತ.
ಪ್ರೀತಿ ಹೋಗುವ, ನಿಮ್ಮ ಮಮ್ಮಿನ ಕರ್ಕೊಂಬ.
ನೀವು ಮುಂದೆ ನಡೀರಿ ಬೀಗ್ರ, ನಾ ತಗೊಂಬರ್ತಾನಂತ.
ಅತ್ತಿ ಹೊರಗೆ ಕಳಿಸ್ಬರನೇನ್ರಿ?
ನಡಿವ, ಇಷ್ಟು ಸಹ ಮನೆ ತುಂಬಿ ಇತ್ತು, ಎಲ್ಲಾರು ಒಟ್ಟಿಗೆ ಹೊಂಟ್ ನಿಂತ್ರಿ ಇನ್ನು ಮನೆ ಬಿಕೋ ಅಂತತಿ.
ಹೌದ್ರಿ ಅತ್ತಿ, ಈಗ ನೋಡ್ರಿ ಎಷ್ಟು ಖಾಲಿ ಖಾಲಿ ಅನ್ಸಾತೈತಿ.
ನಡಿವ, ನಾವು ಅಲ್ಲಿ ಹೊರಗೆ ಹೋಗೋಣಂತ.
ಛೇ, ಹೆಂಗಾರ ಮಾಡಿ ಹೋಗೋದು ತಪ್ಪಿಸ್ಕೋಬೇಕಲ್ಲ. ಆ ಮುದುಕಿಯಿಂದ ಬಿಡುಗಡೆ ಭಾಗ್ಯ ಸಿಗ್ತೈತಿ ಅಂತ ಅಂದ್ರೆ ಹೋದೆ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿ ಅನ್ನೋಂಗ ನಮ್ಮ ಮನೆಗೆ ಬರ್ತಾಳಂತ. ಇವರ ನೋಡಿದ್ರೆ ನಡಿ ನಡಿ ಅಂತೇಳಿ ಬೆನ್ನ ಹತ್ಬಿಟ್ಟಾರ ಈಗ. ಛೇ, ನಾನೊಳ್ಳೆ ಸುಮ್ಮನೆ ಬರ್ತೇನಂತ ತಗೊಂಡೆ ನೋಡು. ಆಟಾಡಕ್ ಬರಂಗಿಲ್ಲ, ನಡ ನೋವು ಆಕೈತಿ ಅಂತೇಳಿ ನಾಟಕ ಮಾಡೋಣ ಅನ್ನಕ ನೀನೆ ನನ್ನ ಗಂಡನ ಮುಂದೆ ಎಲ್ಲ ಸತ್ಯ ಒಪ್ಕೊಂಡ್ಬಿಟ್ಟೇನಿ. ಛೇ, ಏನು ಮಾಡೋದು ಏನು ಒಂದು ತಿಳಿವಲ್ದು. ನಾನು ಆ ಸೀತನ ಬಗ್ಗೆ ಮಾತಾಡ್ಕೊಂತ ಮಾತಾಡ್ಕೊಂತ ಜೋಸ್ನಾಗ ನಂಗೇನು ಭಾಳ ಪೆಟ್ಟು ಬಿದ್ದೇ ಇಲ್ಲ ಅಂತ ಹೇಳ್ಬಿಟ್ಟೆ. ಅವ್ರಿಗೂ ಅಷ್ಟ ಸಾಕಾತು. ಮಮ್ಮಿ, ಏನು ಯೋಚನೆ ಮಾಡಕತ್ತಿ ಬೇ? ಹೋಗಯ್ಯವ ಹೋಗ, ನನಗೆ ಹೋಗಾಗ ಮನ್ಸಿಲ್ಲ ನೋಡು. ಮಮ್ಮಿ ಏನ ಇಲ್ಲೇ ನಾನು ಸೀತಾಗ ಕಾಟ ಕೊಡ್ತೇನಿ, ನೀನು ಅಲ್ಲಿ ಗುಂಡಾನಿ ಅಜ್ಜಿಗೆ ಕಾಟ. ಹಾಂ ಹೌದಲ್ಲ, ಗುಂಡಾನಿ ಅಜ್ಜಿ ಕಾಟ ಕೊಡ್ಬೇಕು. ಬಾ ಬಾಲೆ, ಅಪ್ಪಾಜಿ ಎಲ್ಲ ಹೊಂಟು ನಿಂತಾರ, ಕಾರ್ ಹತ್ರ ಅದಾರ. ಆದ್ರೂ ಮನ್ಸಲ್ಲಿ ಬಿಡ ಬರಕ. ಮಮ್ಮಿ ಗುಂಡಾನಿ ಅಜ್ಜಿ ಕಾಟ ಕೊಡೋದು. ಹಾಂ ಹೌದು ಹೌದು, ನಡಿ ನಡಿ.
ಬೀಗ್ರ ನಾವಿನ್ ಬರ್ತೇವೆ ತಗೋರಿ. ಹ್ಞೂ ರೀ, ಹೋಗ್ಬರ್ರಿ, ಹುಷಾರಿ. ಹೋಗಿ ಮುಟ್ಟಿದ ಕೂಡಲೇ ಫೋನ್ ಹಚ್ರಿ. ಹಾ ಹಂಗಾಗ್ಲಿ ರೀ. ನಡಿಯ, ಇಲ್ಲೇ ನಿಂತಿ.
ರೀ ನಾ ಬರಲ್ರಿ.
ಕಾಲಾಗಿನೂ ಕೈಯಾಗ ಬರ್ತಾವ, ನಡಿ ಸರಳ. ನಿನ್ ಜೋಡಿ ಮಾತಾಡ್ಕೊಂಡ್ ಕುಂತ್ರ ನಡೆಯೋದಿಲ್ಲ ನಮ್ಮ ಕೆಲಸ. ಅಲ್ಲಿ ಕಾರ್ನ್ಯಾಗ ಕುಂತಿರ್ತೇನೆ ಬಾ ಸುಮ್ನ. ಅವ್ರ ಅವ್ವಾರನು ಕರ್ಕೊಂಬ, ಅಪ್ಪಾರನು ಕರ್ಕೊಂಬ ಜೊತೆ. ಅವರ ಬರ್ರಿ, ಅಪ್ಪಾರ ಬರ್ರಿ. ಹ್ಞೂನಪ್ಪ ಬಂದೆ ನಡಿ. ಯಪ್ಪ ಗೋಡಪ್ಪ ಹುಷಾರಿ ಮನಿ ಕಡೆನಾ. ಶರವಾ ನೀನು ಹುಷಾರ್ವಾ. ಸೀತಾ ಎಲ್ಲ ಚಂದ ಹೊಂದ್ಕೊಂಡಿರಿ ಏನ? ಹ್ಞೂ ದೊಡಪ್ಪ.
ಹ್ಞೂ ರೀ ಮಾವ.
ಆಯ್ತು ರೀ ಅಜ್ಜರ.
ನಾವಿನ್ ಬರ್ತೇವ.
ಹೇಳಿದ ನೆನಪೈತಲ್ಲ ಎಲ್ಲರಿಗೂ?
ಹ್ಞೂ ದೊಡವ, ಎಲ್ಲ ನೆನಪೈತ್ ತಗೋ.
ಅದಲ್ಲ, ಅಯ್ಯೋ ಮಮ್ಮಿ ಇಲ್ಲೇ ನಿಂತಾಳ. ಅಜ್ಜಿ ಏನಾರು ಬಾಯ್ ಬಿಟ್ರೆ ಏನು ಮಾಡೋದು ತಡಿ. ಅಜ್ಜಿ ರೀ.
ಏನ್ವಾ? ಅಯ್ಯೋ ಏನಿಲ್ರಿ ಅಜ್ಜಿ. ಅವ ವಿಜಯವ್ವ ನಡಿ ಹೋಗೋಣ. ಹಾಂ ಹಾಂ ಬಂದೆ, ನೀವು ನಡ್ರಿ. ಪ್ರೀತಿ ಗುಂಡಾನೆ ಅಜ್ಜಿ ಕಾಟ ಕಾಟ. ಹಾಂ ಹೌದು ಹೌದು, ಕಾಟ ಕೊಡ್ಬೇಕಲ್ಲ, ನಾ ಹೋಗಿರ್ತೀನಿ ತಗೋ. ಬರ್ಲ್ಯಾನ ಇನ್ನ? ಹ್ಞೂ ಏನೇನು ಆಕೈತಿ ಎಲ್ಲ ಫೋನ್ ಹಚ್ಚಿ ಹೇಳಿ ನನಗೆ. ಹಾಂ ಹಾಂ ಸರಿ ಆತು, ನೀ ಫೋನ್ ಹಚ್ಕೊಂತೀರ, ನಾ ಏನೇನು ಕಾಟ ಕೊಟ್ಟೇನೆ ಎಲ್ಲ ಹೇಳ್ತೀನಿ. ಹಂಗೆ ನೀನು ಸೀತಾಗ ಏನೇನು ಕಾಟ ಕೊಡ್ತೀಯಲ್ಲ ಎಲ್ಲ ನನಗೆ ಹೇಳು. ಪದ್ಧತಿ ಸೇರಿ ವರದಿ ಒಪ್ಪಿಸ್ಬೇಕು, ಏನು ಒಂಚೂರು ಆ ಕಡೆ ಈ ಕಡೆ ಆಗಂಗಿಲ್ಲ. ಬೇಕಾದ್ರೆ ನೀನು ಆಕಿಗೆ ಏನೇನು ಕಾಟ ಕೊಡ್ತೀನಿ ನೋಡು, ಇಷ್ಟನ್ನು ಮೊಬೈಲ್ನಾಗ ರೆಕಾರ್ಡ್ ಮಾಡಿ ಕಳಿಸ್ಬಿಡ್ ನಂಗೆ. ಹ್ಞೂ ಮಮ್ಮಿ ಹಂಗೆ ಮಾಡ್ತೇನೆ ತಗೋ. ಬರ್ಲ್ಯಾ ನಾನು? ಆರಾಮಾದ್ಮೇಲೆ ಬರ್ತೇನೆ. ನಿಮ್ಮ ಗುಂಡಾನಿ ಅಜ್ಜಿನ ಅವ್ರ ಮನ್ಯಾಗ ಹೋಗೋದು, ಇಲ್ಲಿ ನಾವು ಬೇಕಿನ ಬರ್ತೇನೆ. ಅವಾಗ ಇಬ್ರು ಸೇರಿ ಸೀತಾ ಕಾಟ ಕೊಡೋಣಂತ. ಆತ್ ಮಮ್ಮಿ. ಅಯ್ಯ ಇದೆಂತ ಬೀಗ್ತೈತವ ಶರವ ನಿಂದು, ಯಾರಿಗೂ ಒಂದು ಮಾತು ಹೋಗಿ ಬರ್ತೇನೆ ಅಂತ ಹೇಳಿಲ್ಲ, ಏನು ಮಾಡಲಿಲ್ಲ. ಹಂಗ ಹೊಂಟ ನಿಂತ್ಬಿಟ್ಲು ಮಗಳಿಗೆ ಅಷ್ಟು ಹೇಳಿ.
ಏನ ನೆನಪಾಗಿರ್ಲಿಕ್ಕಿಲ್ ಬಿಡು ದೊಡವ.
ಇಲ್ಲಿಲ್ಲ, ಆಕಿನ ತಲೆಯಾಗ ಏನೋ ಓಡಾಕತ್ತೈತಿ, ಅದಕ್ಕೆ ನಿಂತ ಕಾಲ್ ಮೇಲೆ ಯಾರು ನೋಡ್ಲಿಲ್ಲ ಹೇಳಿಲ್ಲ, ಹಂಗ ಓಡ್ ಹೋಗಾಳ.
ಹೌದ್ ನೋಡ್ರಿ ಅತ್ತಿ, ಯಾರಿಗೂ ಒಂದ್ ಮಾತು ಹೋಗ್ ಬರ್ತೇವಂತಾನು ಹೇಳಿಲ್ಲ. ಮೊನ್ನೆ ಅಷ್ಟೆಲ್ಲ ಬಿದ್ರು ಸಹಿತ ನಾವ್ ಇಷ್ಟೆಲ್ಲ ನೋಡ್ಕೊಂಡ್ರು ಒಂದರ ಮಾತು ಏನಾರ ಹೋಗ್ ಬರ್ತೇವೆ ಅಂತ ಹೇಳಿಲ್ಲ, ನಮ್ಮನ್ನು ಮನಿ ಕರೀಲಿಲ್ಲ.
ಯವ್ವ ಮನಿ ಕರೆ ದೂರ ಉಳಿತು, ಹೋ ಬರ್ತೇವೆ ಅನ್ನೋದೊಂದು ಪದ್ಧತಿ ಇರ್ತೈತಿ, ಅದನ್ನ ಸಹಿತ ಹೇಳಲಿಲ್ಲ. ಅವ ಪ್ರೀತಿ, ನಿಮ್ಮ ಮಮ್ಮಿ ಹಿಂಗೆ ಮಾತಾಡತೇನಂತ ತಪ್ಪು ತಿಳ್ಕೊಬೇಡವಾ. ಏನಿಲ್ಲ ತಗೋರಿ ಅಜ್ಜಿ, ಅವ್ರಿಗೆ ಬುದ್ಧಿ ಕಲ್ಸಕ್ಕಲ್ಲ ನೀವು ಅಲ್ಲಿ ಹೊಂಟಿದ್ದು. ಏನು ಬುದ್ಧಿ ಕಲಿಸ್ತೇನ ಏನವ, ಏನು ಮಾಡ್ಬೇಕಂತ ಒಂದು ದಾರಿ ತಿಳಿಯಾಕತ್ತಿಲ್ಲ ನಂಗೆ. ನೀವು ನಡೀರಿ ನಡೀರಿ, ಎಲ್ಲ ತಾನ ಗೊತ್ತಾಕೈತಲ್ಲಿ. ಏನವ ನನಗಂತೂ ಒಂದು ಈಟು ಗೊತ್ತಾಗತ್ತಿಲ್ಲ, ನನಗೆ ಹಂಗೆ ಗೊತ್ತಾಗಿಲ್ಲ ಅಂದ್ರೆ ನೀನು ಹೇಳ್ತಿ ಹೋದಲ್ಲ. ನೀವು ಹೋಗಿರ್ರಿ ಅಜ್ಜಿ, ನಾ ಬಂದೇ ಬಿಡ್ತೇನೆ ಹಿಂದ್ಗೂಟ. ಆತ್ ತಗೋ. ಏನ್ರಿ ಅಜ್ಜಿ ನೀವು, ನಮ್ಮ ಮಮ್ಮಿ ಅಲ್ಲೇ ನಿಂತಾಳ, ಹಂಗ ಅತ್ತೆರ ಮುಂದೆ ಏನಾರ ಹೇಳಕ್ಕ ಹೊಂಟು ಬಿಟ್ಟಿರಲ್ಲ. ಹ್ಞೂ ವಾಯವ, ನಂಗೆ ಲಕ್ಷಣ ಇಲ್ಲ ನೋಡು. ಪುಣ್ಯಕ್ಕ ನೀ ನನ್ ಕರ್ದಿ ಚಲೋ ಆತು, ಇಲ್ಲ ಅಂದ್ರೆ ಹಂಗ ಬಾಯ ಬಿಟ್ಬಿಡ್ತಿದ್ದೆ. ಎಲ್ಲ ನೀರ್ನಾಗ ಹೋಮನ. ಹ್ಞೂ ವಾಯವ, ಹೊಳ್ಯಾಗ ಹುಣ್ಸೆನ್ ತೊಳ್ದಂಗ ಆಕಿತ್ ನೋಡಿ ಇಷ್ಟೆಲ್ಲ ಮಾಡಿದ್ದು.
ದೊಡವ ಆತ್ ತಗೋ, ಇನ್ ಹೊತ್ತಾಗೈತಿ, ಅವರು ಕಾಯಕತ್ತಾರಲ್ಲಿ. ಹಂಗ ಬಾಳ ಹೊತ್ತು ಕಾಯ್ಸೋದು ಚಲೋ ಅಲ್ಲ. ಹೋಬಾ, ಫೋನ್ ಹಚ್ಕೊಂತೀರೇನ? ಮುಟ್ಟಿದ್ ಕೂಡ್ಲೆ ಫೋನ್ ಹಚ್ ಮರಿಬೇಡ.
ಹ್ಞೂನ್ಪ, ನೀವೆಲ್ಲ ಹುಷಾರಿ ಹಂಗಾರ, ನಾ ಹೋಗಿ ಬರ್ತೇನೆ. ಪ್ರೀತಿ ಹೇಳಿದ್ದೆಲ್ಲ ನೆನ್ಪಿಟ್ಕೋ ಏನ? ಹ್ಞೂ ರೀ ಅಜ್ಜಿ.
ಯವ್ವ ಮಳಿ ಬಂದ್ ನಿಂತಂಗ ಆತ್ ನೋಡು.
ಯಾಕ್ರಿ ಮಾವ ಹಂಗಂತೀರಿ?
ಏನಿಲ್ಲ, ಈಗ ಎಲ್ಲಾರು ಹೋದ್ರ ಮನಿ ಬಿಕೋ ಅಂತತಿ, ನಾವ ನಾಲ್ಕು ಜನ ನಡಿರುವ ಒಳಗ್ ಹೋಗೋಣ.
ನಡಿ ಸೀತಾ, ನೀನು ಪ್ರೀತಿ ಸೇರಿ ಅಡಿಗೆ ಕೆಲಸ ಮಾಡ್ರಿ, ನಾ ಏನಾರ ಬೇರೆ ಇದ್ರೆ ಮಾಡ್ತಾನಂತ.
ಅತ್ತಿ ನೀವು ಸುಮ್ಮನೆ ರೆಸ್ಟ್ ತೊಗೊಂಬಿಡ್ರಿ, ನಾವೆಲ್ಲ ಮಾಡಿ ಮುಗಿಸ್ತೇವಂತ.
ಎಲ್ಲಿ ರೆಸ್ಟ್ ಹೋಗವ, ಕೆಲಸ ಮಾಡ್ಕೊಂತಿದ್ರ ಒಂದಿಟ್ಟು ಆರಾಮ್ ಅನಿಸ್ತತಿ. ನಡಿ ನಡಿ, ಇಷ್ಟ್ರು ಬಡ ಬಡ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಬೇಕಂದ್ರೆ ಇಷ್ಟ್ರು ರೆಸ್ಟ್ ತಗೊಳಕ್ ಬರ್ತೈತಿ.
ಹೌದು ತಗೋರಿ ಅತ್ತಿ, ಸೀತಾ ಹೇಳಕತ್ತಿದ್ದು ಖರೆ ಐತಿ, ನಾವಿಬ್ರು ಸೇರ್ ಮಾಡ್ಕೊಂತೇವಂತ, ನೀವು ಆರಾಮ್ ಕುಂದುರ್ರಿ.
ಹೋಗ ಹೋಗ, ಆಕಿನೂ ಒಂದಿಟ್ ಕೆಲ್ಸ ಮಾಡ್ಲಿ. ನೋಡಲ್ಲ ಹೆಂಗಾಗ್ಯಾಳ, ದೊಡ್ಡ ಆನಿ ಮರಿನ ಆಗ್ಯಾಳ, ಎಲ್ಲಾರ್ಕಿಂತ ಬಲ ಕಾಣಕತ್ತಾಳ. ಕೆಲ್ಸ ಅದು ಮಾಡಿದ್ರ ಒಂದಿಟ್ಟು ಮೈಯಾರ ಇಳಿಸ್ತಾಳ.
ಏನ್ರಿ ನೀವು ಹೋಗಿ ಬಂದು ಹೋಗಿ ಬಂದು ನಾನ್ ದಪ್ಪದೇನಿ ದಪ್ಪದೇನಿ ಅಂತೇಳಿ ಹಂಗಸ್ ಹಂಗಸ್ ಮಾತಾಡ್ತಿರಲ್ಲ. ನೀವ್ ಹಿಂಗ ಮಾಡಿದ್ರ ನೋಡ್ರಿ, ನಾ ಹೋಗಿ ಜಿಮ್ಮ ಜಾಯ್ನ್ ಆಗ್ಬಿಡ್ತೇನೆ.
ಅಲ್ಲೇಲೇಲೆ, ನಮ್ ಚಿಟ್ಟಾಣಿ ಮರಿಗ ಜಿಮ್ ಬಗ್ಗೆನೂ ಗೊತ್ತೈತಾ?
ಹ್ಞೂ ಮತ್ತ ನಮ್ ಪ್ರೀತಿ ಎಲ್ಲ ಹೇಳ್ಕೊಟ್ಟ.
ಏನು ಆ ಪ್ರೀತಿ, ನೀ ಯಾವಾಗ ಆಕಿನ್ ಜಿಮ್ಮಿಗೆ ಕರ್ಕೊಂಡು ಹೋಗಿದ್ದಿ?
ಅಯ್ಯೋ ಏನಿಲ್ ಬಿಡ್ರಿ ಮಾವ, ಅದು ಅವತ್ತ ನೀವೇನ ಅಣಗಸಾಕತ್ತಿದ್ರಂತ, ನಾ ತೆಳ್ಳಗಾಗಬೇಕು ತೆಳ್ಳಗಾಗಬೇಕು ಅಂತೇಳಿ ಅತ್ತೆರ್ ಗೊಣಗಾಕತ್ತಿದ್ರು. ಅದಕ್ಕೆ ಒಂದ್ ದಿವಸದ ಮಟ್ಟಿಗೆ ಅಂತ ಹೇಳಿ ಜಿಮ್ಮಿಗೆ ಕರ್ಕೊಂಡು ಹೋಗಿದ್ನ್ಯಾ.
ಹೌದಾ, ನನ್ಗ ಗೊತ್ತಿಲ್ಲಲ್ಲ, ಯಾವಾಗ ಕರ್ಕೊಂಡು ಹೋಗಿದ್ದೆವಾ?
ಈಗ ಒಂದ್ ತಿಂಗಳ ಹಿಂದೆನ ರೀ.
ಒಂದಿಟ್ಟ ಬಾರವಾ ಈ ಕಡೆಗ.
ಅಯ್ಯ, ಏನಾಗೈತ್ರಿ ನಿಮ್ಗ? ಯಾಕಂಗ್ ಮ್ಯಾಲಿನ ಕೆಳಗ ಕೆಳಗಿನ ಮೇಲೆ ನೋಡಾತೀರಿ?
ಅಮ್ಮ ಪ್ರೀತಿ, ನೀನು ಹೋದ ತಿಂಗಳ ನಿಮ್ಮ ಅತ್ತಿಗ ಜಿಮ್ಮಿಗೆ ಕರ್ಕೊಂಡು ಹೋಗಿದ್ದೆ ಅಂತ ಹೇಳಿಲ್ಲ?
ಹ್ಞೂ ರೀ ಮಾವ.
ಮತ್ತ ನಿಮ್ಮ ಅತ್ತಿ ತೆಳ್ಳಗಾಗದ್ ಬೇಡ, ಒಂದು ಒಂದು ಗ್ರಾಮರ ಸಣ್ಣಗಳೇನ? ಜಿಮ್ಮಿಗೆ ಕರ್ಕೊಂಡು ಹೋಗಿದ್ದು ಉಪಯೋಗ ಇಲ್ದಂಗ ಆತಂಗಾರ.
ಮಾವ, ಅದು ಅವರು ತೆಳಗಾಗಬೇಕಂತ ಹೇಳಿ ನನಗೆ ಜಿಮ್ಮಿಗೆ ಕರ್ಕೊಂಡು ಹೋಗು ಅಂತ ಹೇಳಿದ್ ಖರೆ ರೀ. ಅಂದ್ರೆ ಅವ್ರಿಗೆ ಜಿಮ್ ಬಗ್ಗೆ ಗೊತ್ತಿರ್ಲಿಲ್ಲ. ತೆಳಗಾಗಬೇಕು ಏನು ಮಾಡ್ಲಿ ಅಂದ್ರ ಹಂಗಾರ ಜಿಮ್ಮಿಗೆ ಸೇರಿಸ್ತೇನೆ ಬರ್ರಿ ಅತ್ತಿ, ದಿನಾ ವರ್ಕೌಟ್ ಮಾಡಿದ್ರೆ ತೆಳಗಾಕಿರಿ ಅಂತಂದೇಳಿ ಕರ್ಕೊಂಡು ಹೋಗಿದ್ದೆ ರೀ. ಅಲ್ಲಿ ಹೋದ ಕೂಡಲೇ ಅಲ್ಲೇ ಜಿಮ್ ಮಾಡೋ ಐಟಮ್ ಎಲ್ಲ ನೋಡಿ ಭಾಳ ಖುಷಿ ಆತವ್ರೀಗ. ಆಮೇಲೆ ಜಿಮ್ ಮಾಡಬೇಕಾದ್ರ ಜಿಮ್ನಾಗ ಇರ್ತಾರಲ್ರಿ ಅವ್ರು, ಜಿಮ್ ಮಾಡ್ಸೋರು, ಅವರು ಒಂದೊಂದು ಐಟಮ್ ಇವ್ರ ಕೈಯಾಗ ಹಿಡ್ಕೊಳಕ್ ಹೇಳಿದ್ರಿ. ಅವ್ನು ತಗೊಂಡು ಎಕ್ಸಸೈಸ್ ಮಾಡಕ್ ಹೇಳಿದ್ರಿ.
ಹ್ಞೂ, ಆಮೇಲವ?
ಅತ್ತೇರು ಅವನ್ನೆಲ್ಲ ಕೈಯಾಗ ಹಿಡ್ಕೊಳಕ್ ಆಗ್ಲಿಲ್ರಿಪ್ಪ, ಅವು ಭಾಳ ವಜ್ಜಂದ್ರ ವಜ್ಜಿದ್ವಾ. ಡಂಬಲ್ಸ್ ಅದು ಕೊಟ್ಟಾರ, ಇವ್ರಿಗೆ ಹಿಡ್ಕೊಳಕ್ ಆಗವಲ್ವು, ಇನ್ನೂ ಕಮ್ಮಿ ತೂಕದ್ ಕೊಡ್ರಿ, ಇನ್ನೂ ಕಮ್ಮಿ ತೂಕದ್ ಕೊಡ್ರಿ ಅಂತ ಹೇಳಿ ಅವ್ರ ಹತ್ರ ಕೇಳಕತ್ರ ರೀ. ಅದಕ್ಕೆ ಅವ್ರ ಅದಾರಲ್ಲ ಜಿಮ್ನಾಗ ಇದ್ದವ್ರು, ನಿಮಗೆ ಬೇಕಾದಷ್ಟು ತೂಕದ್ದು ಕಡಿಮೆ ಕಲ್ಲಿ ಸಿಗೋಂಗಿಲ್ರಿ, ಅಂದ್ರೆ ಡಂಬಲ್ಸ್ ನೀವು ಹಿಂಗೆಲ್ಲ ಮಾಡಿದ್ರಿಲ್ಲೇ ವರ್ಕೌಟ್ ಆಗೋಂಗಿಲ್ಲ, ನೀವು ನಿಮ್ಮ ಮನೆಗೆ ಹೋಗಿ ಏನಾರ ಕೆಲಸ ಇದ್ರೆ ಮಾಡ್ಕೊ ಹೋಗ್ರಿ ಅಂತ ಹೇಳಿ ಕಳ್ಸಿದ್ರು ರೀ.
ಓ, ಅಲ್ಲೂ ತಲಿ ಇಡಿಸಿ ಮೆದುಳಿಗೂ ಕೈ ಹಾಕ್ಯಾಳ ತಗೋ ನಿಮ್ಮ ಅತ್ತಿ.
ರೀ.
ಅಯ್ಯೋ, ಏನು ನೀನು ರಣಚಂಡಿ ಅವತಾರ ತಾಳ್ಬಿಟ್ಟಿಲ್ಲ?
ನಾನು ದಪ್ಪದೇನೆ ಅಂತ ಹೇಳಿ ನನ್ನನ್ನ ಇಷ್ಟು ಹಂಗಸಿ ಮಾತಾಡ್ತೀರಿ? ನೋಡ್ತೀರ್ರಿ ನಿಮಗ. ಪ್ರೀತಿ, ನಾಳೆಯಿಂದ ಅದ್ ಯಾ ಜಿಮ್ಮಿ ಕರ್ಕೊಂಡು ಹೋಗ್ತಿ ಕರ್ಕೊಂಡು ಹೋಗ್. ನಾನು ವರ್ಕೌಟ್ ಮಾಡಿ 15 ದಿವಸ ನಾನು ಸಣ್ಣ ಅಂದ್ರೆ ಸಣ್ಣ ಆಗ್ಬೇಕು. ಬರೀ ಕಡೆ.
ಅಯ್ಯಯ್ಯಪ್ಪ, ಬಿಟ್ರೆ ನಾನು ಮೊಸಡಿಗೆ ಗುದ್ದಂಗ ದಾಳಿಕಿ.
ಪ್ರೀತಿ, ನನ್ನನ್ನು ಕರ್ಕೊಂಡು ಹೋಗು, ನಾನು ನಿನ್ಕಿಂತಾನು ಸಣ್ಣಕ್ಕಾಗಬೇಕು. ಹೆಂಗಂದ್ರ ನಾನು ಎಲ್ಲರ ನಿಂತ್ರ ಶಾರದಾ ಎಲ್ಲದಿಯಾ ಅಂತ ಕೇಳ್ಬೇಕು. ನಿಮ್ಮ ಮಾವ ದುರ್ಬಿನ್ ದುರ್ಬಿನ್ ಹಾಕೊಂಡು ಹುಡುಕ್ಬೇಕು ನನಗ, ಅಷ್ಟು ಸಪೂರ ಆಗ್ಬೇಕು ನಾ.
ತೀರ್ಕನ್ ಕನಸು.
ಸೀತಾ.
ಏನ್ರಿ ಅತ್ತಿ?
ಇನ್ಮೇಲಿಂದ ನಾನು ಅನ್ನ ಊಟ ಮಾಡೋಂಗಿಲ್ಲ. ಕರ್ದಿದ್ದು ಬರ್ದಿದ್ದು ಅದು ಕೊಡಕ್ ಹೋಗ್ಬೇಡ ಏನ?
ಹ್ಞೂ ರೀ ಅತ್ತಿ.
ಮಾಡ್ತೇನೆ ಇವ್ರೀಗ, ತೆಳ್ಳಗಾಗಿ ತೋರಿಸ್ತೇನೆ. ತೆಳ್ಳಗಾಗಿಲ್ಲ ಅಂದ್ರ ನನ್ನ ಹೆಸರು ಶಾರದಾನ ಅಲ್ಲ.
ನಡಿವಾ ಸೀತಾ, ಈಕಿ ಏನಾರ ಮಾಡ್ಕೊಲಿ, ಬಡ ಬಡ ಅಡ್ಗಿ ಮಾಡು. ಅಂದಂಗ ಏನ್ ಮಾಡಕತ್ತಿ ಅಡ್ಗಿ?
ಅದು ರೀ, ಅನ್ನ ಸಾರು ರೀ, ರೊಟ್ಟಿ, ಮತ್ತು ಇವ್ರು ಇವತ್ತು ಚಿಕನ್ ತಂದಾರ್ರಿ, ಚಿಕನ್ ಸಾರು ಮಾಡ್ಬಿಡ್ತೇನೆ ರೀ. ಹಂಗೆ ಅದ್ರ ಜೊತೆಗೆ ಚಿಕನ್ ಕಬಾಬ್ ಮಾಡೋಣಂತ್ರಿ.
ಚಿಕನ್ ಕಬಾಬ್ ಏನ್ವಾ? ನಡಿ ನಡಿ, ಮೊದ್ಲು ಮಾಡಿ ಕೊಡು, ನನ್ಗ ಬಾಳ್ ಜೋರ್ ಹೊಟ್ಟೆ ಶಾತೈತಿ.
ಏ.
ಯಾಕ್ರಿ?
ಅಲ್ಲ, ಈಗ ಏನಾರ ಹೇಳಾಕತ್ತಿದ್ದಲ್ಲ ಹುಡ್ಗಿ ಮುಂದ, ಕರ್ದಿದ್ದದು ಏನು ಕೊಡ್ಬೇಡ ಅಂತ ಹೇಳಿ.
ನಾನು ನಾಳೆಯಿಂದ ಚಾಲು ಮಾಡ್ತೇನ್ರಿ. ಇವತ್ತ ಏನೇನ್ ಬೇಕು ಎಲ್ಲ ತಿಂದು ಆಸೆ ಪೂರೈಸ್ಕೊಂಡು ಆಮೇಲೆ ಬಾಯ್ ಕಟ್ತೇನೆ. ನಡಿ ಸೀತಾ.
ಆತ್ರಿ ಅತ್ತಿ, ಬರ್ರಿ.
ಆಹಾ, ಚಿಕನ್ ಕಬಾಬು.
ತಗೋ ನೋಡ್ವಾ, ನಿಮ್ಮ ಅತ್ತಿ ಏನೇನ್ ಬೇಕೆಲ್ಲ ತಿಂತಾಳಂತ ಇವತ್ತ, ತಿಂದು ನಾಳಿಂದ ಬಾಯ್ ಕಟ್ತಾಳಂತ, ಆಮೇಲಿಂದ ತೆಳ್ಳಗಾಗಕ ಚಾಲು ಮಾಡ್ತಾಳಂತ.
ಇರ್ಲಿ ಬಿಡ್ರಿ ಮಾವ, ಏನು ಮಾಡೋದು, ಮತ್ತೆ ಇವತ್ತೇನೇನು ಬೇಕು ತಿನ್ಲಿ, ನಾಳಿಂದ ಸ್ಟ್ರಿಕ್ಟ್ ಡಯಟ್ ಫಾಲೋ ಮಾಡ್ತಾರಂತ.
ಎಲ್ಲಿ ಹಚ್ಚಿ ಅವ ಏನೇನ್ ಬೇಕೆಲ್ಲ ತಿಂದ ಈಗ 2 ಕೆಜಿ ಉಪ್ಕೊಂಡ್ಬಿಡೋದು ಇವತ್ತ. ಆ 2 ಕೆಜಿ ಇಳ್ಸಾಕ ಒಂದ್ ತಿಂಗಳು ಕಷ್ಟ ಪಡ್ಬೇಕು. ಚಲೋ ಆಯ್ತು, ಆಕಿ ಮೈ ಇಳಿಸ್ದಂಗಾತ, ನಾ ಆಕಿನ ದುರ್ಬಿನ್ ಹಿಡ್ಕೊಂಡು ಹುಡುಕ್ದಂಗಾತ.